Kalburgi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಸಾಗ್ನೂರ್ನಲ್ಲಿ ಚಿತ್ರಕಲಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಪ್ರಭಾಕರ್ ಬೆಳ್ಳಿರವರು ಶಾಲೆಗೆ ಬಂದಾಗ್ಲಿಂದ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳಿಗೆ ಪರಿಹಾರ ಬೋಧನೆಯನ್ನು ಮಾಡಿ ಪರೀಕ್ಷೆಗಳನ್ನು ಕೈಗೊಂಡು ವಿದ್ಯಾರ್ಥಿಗಳಿಗೆ ಬಹುಮಾನವಾಗಿ ರ್ಯಾಪಿಡಿಕ್ಸ್ ಮತ್ತು ಡಿಕ್ಷನರಿಗಳನ್ನು ವಿತರಣೆ ಮಾಡುತ್ತಾರೆ. ಕೊಡುಗೈ ದಾನಿಯಾದ ಇವರು ಶಾಲೆಗೆ ತಮ್ಮ ಸ್ವಂತ ಖರ್ಚಿನಿಂದ ಪ್ಲೇಟ್ ಮತ್ತು ಗ್ಲಾಸ್ಗಳನ್ನು ನೀಡಿದ್ದಾರೆ. ಶಾಲೆಗೆ ಸುಣ್ಣ ಬಣ್ಣವನ್ನು ಮಾಡಿಸಿದ್ದಾರೆ. ಶಾಲೆಯ ಗೋಡೆಗಳ ಮೇಲೆ ವಿದ್ಯಾರ್ಥಿಗಳು ಮೊಬೈಲ್ ಬಳಸಿದರೆ ಆಗುವ ಅನಾಹುತಗಳ ಕುರಿತು ಅಂಟಿಕೊಳ್ಳಬೇಡ, ಅಂತ್ಯವಾಗುವೆ ಚಿತ್ರ ಬಿಡಿಸಿ ವಿದ್ಯಾರ್ಥಿಗಳಿಗೆ ಸಂದೇಶವನ್ನು ನೀಡಿದ್ದಾರೆ. ಬ್ಯೂಟಿ ಆಫ್ ಟೀಚಿಂಗ್ ಚಿತ್ರವನ್ನು ಬಿಡಿಸಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಶಿಕ್ಷಕರ ಪಾತ್ರ ಕುರಿತು ಕಲ್ಪನೆಯನ್ನು ನೀಡಿದ್ದಾರೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಮಾಧ್ಯಮದ ಮುಂದೆ ಮಾತನಾಡಿ ಅವರ ಕುರಿತು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಈ ಸರ್ಕಾರಿ ಪ್ರೌಢಶಾಲೆ ಸಾಗನೂರದಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಶಾಲೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಅತ್ಯಂತ ಭೀಮಾ ತೀರದ ನದಿಯ ದಡದಲ್ಲಿ ಇರ್ತಕ್ಕಂಥ ಒಂದು ಶಾಲೆ. ಇಲ್ಲಿ ಶಾಲೆಗೆ ಅತ್ಯುತ್ತಮವಾಗಿರ್ತಕ್ಕಂಥ ಎಲ್ಲ ಪರಿಸರದಲ್ಲಿ ನಮ್ಮ ಪ್ರಭಾಕರ್ ಬೆಳ್ಳಿ ಸರ್ ಅವರು ಈ ಶಾಲೆಯನ್ನು ಒಂದು ಸುಂದರ ಶಾಲೆಯನ್ನಾಗಿ ಚಿತ್ರಕಲಾ ಮುಖಾಂತರ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಹಾಗೂ ಮುಖ್ಯ ಗುರುಗಳು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸ್ತೀವಿ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸುತ್ತಾ ಈ ಒಂದು ಚಿತ್ರಕಲೆಯನ್ನು ಬಿಡಿಸಿರ್ತಕ್ಕಂಥ ಪ್ರಭಾಕರ್ ಬೆಳ್ಳಿ ಸರ್ ಅವರು ಕೂಡ ನನ್ನ ಒಂದು ಅಭಿನಂದನೆಗಳನ್ನು ಹೇಳೋಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.
ಚಿತ್ರಕಲಾ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಸಾಗ್ನೂರು, ತಾಲೂಕು ಅಫ್ಜಲ್ಪುರ, ಜಿಲ್ಲಾ ಕಲಬುರಗಿ. ನಾನು ಸುಮಾರು 2 ವರ್ಷಗಳಿಂದ ಈ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇದೇ ತಿಂಗಳು 30 ಸೆಪ್ಟೆಂಬರು 2025ಕ್ಕೆ ವಯೋನಿವೃತ್ತಿ ಹೊಂದುವ ಪ್ರಯುಕ್ತ ಶಾಲೆಗಾಗಿ ಮತ್ತು ಮಕ್ಕಳಿಗಾಗಿ ನಾನು ಏನಾದರೂ ಕೊಡುಗೆ ನೀಡಬೇಕೆಂಬ ಆಶಾ ಭಾವನೆಯನ್ನು ಹೊಂದಿ ಶಾಲೆಗೆ ಸುಣ್ಣ ಬಣ್ಣ ಮಾಡಿ ಮತ್ತು ಚಿತ್ರಪಟಗಳನ್ನು ಬಿಡಿಸಿದ್ದೇವೆ. ಮುಖ್ಯ ಗುರುಗಳ ಸಹಕಾರ, SDMC ಅವರ ಸಹಾಯ ಮತ್ತು ನನ್ನ ಸಹ ಶಿಕ್ಷಕರುಗಳ ಸಹಕಾರದೊಂದಿಗೆ ನಾನು ಈ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಿದ್ದೇನೆ. ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಇದು ಒಂದು ಮಾದರಿಯಾಗಿ ಶಾಲೆಯಾಗಿ ಮಾರ್ಪಡಲಿ ಎಂದು ಆಶಿಸ್ತಾ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭುವನೇಶ್ವರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿರುವೆನು. ಈ ಶಾಲೆಗೆ ಬಂದಿದ್ದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ಕೊಳ್ತಾ, ಪ್ರತಿಯೊಬ್ಬರು ಶಿಕ್ಷಕರು ನಮ್ಮ ಬಗ್ಗೆ ಎಷ್ಟು ಕೇರ್ ಮಾಡ್ತಾರೋ ನಾವು ಕಲಿಬೇಕೆಂಬ ಅವ್ರ ಆಸೆನೂ ಅಷ್ಟೇ ಇದೆ. ಹೋದ ಸಾರಿ 10th result ಕಮ್ಮಿ ಆದರೂ ಈ ಸಾರಿ ನಮ್ಮ ಶಾಲೆಯಲ್ಲಿ ಮೊದಲನೇ ಸ್ಥಾನ ಇರಬೇಕಂತ ಭಾಳಷ್ಟು ಪ್ರಯತ್ನ ಪಡ್ತಿದ್ದಾರೆ. ಆ ಎಲ್ಲ ಶಿಕ್ಷಕರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು. ಮೊದಲನೇದಾಗಿ ನಾನು ಹೇಳಬೇಕಂದ್ರೆ ಪ್ರಭಾಕರ್ ಬೆಳ್ಳಿ ಸರ್ ಅವರು ನಮ್ಮ ಕ್ಲಾಸ್ನ 9ನೇ ತರಗತಿಯವರು ಎಲ್ಲ ಕ್ಲಾಸ್ ಮೇಲೂ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾರೆ. ಬಟ್ ನಮ್ಮ ಕ್ಲಾಸ್ ಮ್ಯಾಗ್ರು ಅಂತಾರೆ ಏನು ಅವರು ನಾವು ಇಂಗ್ಲೀಷನ್ನು ಕಲಿಬೇಕು, ಪ್ರೈವೇಟ್ ಸ್ಕೂಲ್ ಮಕ್ಕಳ ಥರ ನಾವು ಇಂಗ್ಲೀಷ್ ಮಾತಾಡಬೇಕು ಎಂಬ ಆಸೆಯಿಂದ ನಾವ್ರೇನು ಮಾಡಿದ್ದಾರೆ, ನಮಗೆ ರ್ಯಾಪಿಡೆಕ್ಸ್ ಅಂತ ಒಂದು ಸಾರಿ ಟೆಸ್ಟ್ ಇಟ್ಟಿದ್ರು. ಟೆಸ್ಟ್ ಇಟ್ಟರೆ 50 ಔಟ್ ಆಫ್ ಔಟ್ ಮಾರ್ಕ್ಸ್ ಯಾರು ತಗೋತೀರಿ ಅವರಿಗೆಲ್ಲ ನಾನು ರ್ಯಾಪಿಡೆಕ್ಸ್ ತಂದು ಕೊಡ್ತೀನಿ, ಒಬ್ಬರಲ್ಲ 100 ಜನ ಬನ್ನಿ 100 ಜನಕ್ಕೂ ತಂದು ಕೊಡ್ತೀನಿ. ಅವ್ರು ತಮ್ಮ ಮಕ್ಕಳಂತೆ ಭಾವಿಸ್ಕೊಂಡು ದುಡ್ಡಿನ ಚಿಂತೆಯನ್ನು ಮಾಡದೆ ನಮಗೆಲ್ಲರಿಗೂ ಬಂದಂಥ ವಿದ್ಯಾರ್ಥಿಗಳಿಗೆ ರ್ಯಾಪಿಡೆಕ್ಸನ್ನು ತಂದುಕೊಟ್ಟರು. ಇನ್ನು ನೀವು ಒಬ್ಬರೇ ಪ್ರಯತ್ನ ಮಾಡೋದಲ್ಲ, ಎಲ್ಲರೂ ಪ್ರಯತ್ನ ಮಾಡಿ ಪ್ರೈವೇಟ್ ಮಕ್ಕಳಂತೆ ನೀವು ಇಂಗ್ಲೀಷ್ ಕಲೀರಿ. ಅಷ್ಟಲ್ಲದೆ ನಮ್ಮ ಸ್ಕೂಲ್ ವಾತಾವರಣ ನಮ್ಮ ಶಿಸ್ತು ಕಾಣಬೇಕು ಅಂತ ಇದೆಲ್ಲ ಡ್ರಾಯಿಂಗ್ ಮಾಡಿಸಿ ಇದೆಲ್ಲ ಪೇಂಟ್ ಮಾಡಿಸಿದ್ದಾರೆ. ಅವ್ರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಅವ್ರಿಗೆ ನಾವು ಅವ್ರ ಹೆಸರು ತರುವಂಥ ನಾವು ಒಂದು ಸಾಧನೆ ಮಾಡುತ್ತೇವೆ. ಮತ್ತು ಇನ್ನೂ ಎಲ್ಲ ಶಿಕ್ಷಕರ ಬಗ್ಗೆ ಹೇಳ್ಬೇಕಂದ್ರೆ ಕಮ್ಮಿ ಇಲ್ಲ. ಈ ಶಿಕ್ಷಕರು ನಮಗೆ ಸಿಕ್ಕಿದೆ ಒಂದು ಭಾಗ್ಯ ಅಂತ ಹೇಳ್ತಾ ನಾ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಮ್ಮ ಡ್ರಾಯಿಂಗ್ ಸರ್ ಆದ ಬೆಳ್ಳಿ ಪ್ರಭಾಕರ್ ಸರ್ ಅವರು ತುಂಬ ಸಹಾಯ ಮಾಡಿದ್ದಾರೆ ನಮಗೆ. ಅದು ಅವರ್ ಸಬ್ಜೆಕ್ಟ್ ಡ್ರಾಯಿಂಗ್ ಆದರೂ ಅವರು ಇಂಗ್ಲೀಷ್, kannada, ಹಿಂದಿ ನಮಗೆ ಕಲಿಸ್ಲಿಕ್ಕಂತ ಭಾಳ ಪ್ರಯತ್ನ ಮಾಡಿದ್ದಾರೆ. ಸಾಕಷ್ಟು ಟೆಸ್ಟ್ಗಳನ್ನು ತೆಗೆದುಕೊಂಡಿದ್ದಾರೆ, ಸಾಕಷ್ಟು ಪ್ರೈಸ್ಗಳನ್ನು ಕೊಟ್ಟಿದ್ದಾರೆ. ಎಷ್ಟು ಜನ ಬಂದರೂ ಅದು ಆ ಪ್ರೈಸಲ್ಲಿ ಅಷ್ಟು ಮಂದಿ ಔಟ್ ಆಫ್ ಔಟ್ ತಂದರು ಅಷ್ಟು ಮಂದಿಗೆ ಇದು ಪ್ರೈಸ್ ಅದು ಕೊಡೋದು ಅದು ಮಾಡಿದ್ದಾರೆ ಅವರು. ಮತ್ತು ನಮ್ಮ ಶಾಲೆ ಸುಂದರತೆಗಾಗಿ ಇದು ಪೇಂಟ್ಸ್ ಮಾಡಿಸಿದ್ದಾರೆ.
ಈ ಪ್ರೌಢಶಾಲೆಯ SDMC ಅಧ್ಯಕ್ಷನಾಗಿದ್ದು, ನಮ್ಮ ಶಾಲೆಯ ಒಂದು ಸಿಬ್ಬಂದಿ ವರ್ಗ ಮತ್ತು ಮುಖ್ಯ ಗುರುಗಳು ಮಾಡ್ತಕ್ಕಂಥ ಕೆಲಸ ನೋಡಿದ್ರೆ ಒಳ್ಳೆಯ ಒಂದು ಹೇಳ್ಕೊಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಅವರ ಒಂದು ಕಾಣಿಕೆ ಏನಪ್ಪ ಅಂದ್ರೆ ಮಕ್ಕಳ ಮೇಲೆ ಪ್ರೋತ್ಸಾಹ, ಅವರಿಗೆ ಕಲಿಕೆಯಲ್ಲಿ ಒಂದು ಹೆಚ್ಚಿನ ಒಂದು ಪ್ರೋತ್ಸಾಹ, ಸಹಾಯ ಯಾವುದೇ ಆಗಲಿ ಅದಕ್ಕೆ ಯಾವುದು ಕುಂದು ಕೊರತೆ ಬರಲಾರ್ದಂಗೆ ನೋಡ್ಕೊಳ್ತಾ ಇದ್ದಾರೆ. ಇದಕ್ಕಾಗಿ ನಾವು ಅವ್ರಿಗೆ ಎಷ್ಟು ಇದು ಹೇಳಿದ್ರು ಒಂದು ಎಷ್ಟು ಚಿರಋಣಿ ಆದ್ರೂ ಒಂದು ಏನಪ್ಪ.
ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು.
ನಾನು ಪ್ರಭಾಕರ್ ಬೆಳ್ಳಿ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಪ್ರಭಾಕರ್ ಬೆಳ್ಳಿ ಸರ್ ಚಿತ್ರಕಲಾ ಶಿಕ್ಷಕರು. ಇವರು ನಮ್ಮ ಶಾಲೆಗೆ ಬಂದ ನಂತರ ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳಿಗೆ kannada, ಇಂಗ್ಲೀಷ್ ಮತ್ತು ಗಣಿತ ಈ ವಿಷಯಗಳ ಬಗ್ಗೆ ಅವರಿಗೆ ಪರಿಹಾರ ಬೋಧನೆಯನ್ನು ಮಾಡಿ ಟೆಸ್ಟನ್ನು ತೆಗೆದುಕೊಂಡು ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನು ಇವರು ಮಾಡಿದ್ದಾರೆ. ಮತ್ತು ಇನ್ನೊಂದು, ಇವರು ಕೊಡುಗೈ ದಾನಿ ಅಂತಂದ್ರೂ ಕೂಡ ತಪ್ಪಾಗಲ್ಲ. ಯಾಕಂತಂದರೆ ಪ್ರತಿ ತಿಂಗಳಿಗೆ ಒಮ್ಮೆ ಒಮ್ಮೆ ಆದರೂ ಏನಾದರೂ ಅವರು ಶಾಲೆಗೆ ಏನಂತಂದರೆ ಕಾಣಿಕೆಯಾಗಿ ನೀಡಿದ್ದಾರೆ.